ಎಸ್, IPL mega audition ಮುಗ್ದಿದೆ. ಎಲ್ಲಾ ಟೀಮ್ಗಳು ಕೂಡ ಕ್ಯಾಪ್ಟನ್ ನ ಗುರುತಿಸಿದ್ದಾರೆ. ಆದ್ರೆ ಇನ್ನೂ RCB ನಲ್ಲಿ ಕ್ಯಾಪ್ಟನ್ ನ ಪಿಕ್ ಮಾಡಿಲ್ಲ. ಇಲ್ಲಿ ಎರಡು ಹೆಸರುಗಳು ಮುಖ್ಯವಾಗಿ ಕಂಡು ಬರ್ತಾ ಇದ್ದು, ಈ ಎರಡೂ ಹೆಸರುಗಳು ಕೂಡ ಒಂದು ಟ್ರೋಫಿನಲ್ಲಿ ಆಡ್ತಾ ಇದ್ದಾರೆ. ಅದು ಕೂಡ ಸೆಮಿಫೈನಲ್, ಅಂದ್ರೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿನಲ್ಲಿ ಇಬ್ರು ಕೂಡ ಸೆಮಿಫೈನಲ್ ಅಲ್ಲಿ ಆಪೋಸಿಟ್ ಇವರು ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಇನ್ನೊಂದು ವಿಶೇಷ ಅಂದ್ರೆ ಈ ಒಂದು ಸೆಮಿಫೈನಲ್ ಅಲ್ಲಿ ಆಡಿರೋ ಎರಡೂ ತಂಡಗಳ ಕ್ಯಾಪ್ಟನ್ಗಳು RCB players ಆಗಿದ್ದಾರೆ. ಒಬ್ರು ನೋಡೋದಾದ್ರೆ ಕೃಣಾಲ್ Pandya, ಅವರು ಬಂದು ಬರೋಡಾ ಕ್ಯಾಪ್ಟನ್ ಆಗಿದ್ರು. ಇನ್ನೊಂದು ಮಧ್ಯಪ್ರದೇಶದ ರಜತ್ ಪಟಿದಾರ್ ಕೂಡ ಕ್ಯಾಪ್ಟನ್ ಆಗಿದ್ರು. ಇವರಲ್ಲಿ ಒಬ್ರು ಅಲ್ಲಿ ಯಾರು ಇಲ್ಲಿ ಒಬ್ರನ್ನ ಪಿಕ್ ಮಾಡೋ ಚಾನ್ಸಸ್ ಕೂಡ RCBಗಿದೆ. RCB action ಪ್ರಕಾರ ಯಾರನ್ನು ಕೂಡ ಕ್ಯಾಪ್ಟನ್ ಅನ್ನೋ ರೀತಿ ಪಿಕ್ ಮಾಡಿರ್ಲಿಲ್ಲ. ಬಟ್ ನಮ್ಮ ಬಳಿ ಒಟ್ಟಾರೆ 11 ಮೆಂಬರ್ಸ್ ಟೀಮ್ ಕೂಡ ನಾವು ತುಂಬಾ ಚೆನ್ನಾಗಿ ಪಿಕ್ ಮಾಡಿದೀವಿ ಅಂತ ಕೂಡ ಅವರು ಹೇಳ್ಕೊಂಡಿದ್ರು. ಸೊ ಮ್ಯಾನೇಜ್ಮೆಂಟ್ ಉದ್ದೇಶ ಏನೇ ಆಗಿದ್ರು ಟೀಮ್ಗೆ ಒಳ್ಳೇದಾಗಬೇಕು ಅನ್ನೋದೇ ಇರುತ್ತೆ. ಆದ್ರೆ ಇಲ್ಲಿ ಪಿಕ್ ಮಾಡಿರೋ 11 ಮೆಂಬರ್ಸ್ ಕೂಡ ನಾವು ಆಟಕ್ಕೆ ನೋಡ್ತಾ ಇದ್ದೀವಿ, ಕ್ಯಾಪ್ಟನ್ ನ ಚೂಸ್ ಮಾಡೋದು ಇದ್ದೇ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಮುಂದೆ ಹೋಗಿ ನೋಡೋದಾದ್ರೆ ಮ್ಯಾನೇಜ್ಮೆಂಟ್ ಕನ್ಫರ್ಮ್ ಮಾಡಿದ್ದಾರೆ, ನಾವು Virat Kohli ನ ಕ್ಯಾಪ್ಟನ್ ಆಗಿ ಪಿಕ್ ಮಾಡೋ ಯೋಚನೆ ಮಾಡಿಲ್ಲ ಅಂತ. ಅವರ ಉದ್ದೇಶ ಏನಾಗಿರ್ಬೋದು ಅಂದ್ರೆ, Virat Kohli ನ ಕ್ಯಾಪ್ಟನ್ ಆಗಿ ನಾವೇನಾದ್ರೂ ಫಿಕ್ಸ್ ಮಾಡಿದ್ರೆ ಅವ್ರಿಗೆ ಪ್ರೆಷರ್ ಆಗುತ್ತೆ, ಆಡಕ್ ಆಗಲ್ಲ ಅನ್ನೋ ಒಂದು ರೀಸನ್ ಕೂಡ ಇರುತ್ತೆ. ಹಾಗಂತ ಮುಂದೆ ನೋಡೋದಾದ್ರೆ ಇಲ್ಲಿ ರಜತ್ ಪಟಿದಾರ್ ಅವರು ಕೂಡ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಲಾಸ್ಟ್ ಸೀಸನ್ ನೋಡೋದಾದ್ರೆ ನಿಮ್ಗೆ 5 50ನ ಹೊಡೆದಿದ್ದಾರೆ, ಓಕೆನಾ. ಮತ್ತೆ ಮಿಡಲ್ ಆರ್ಡರ್ ಅಲ್ಲಿ ಒಳ್ಳೆ ಬ್ಯಾಟ್ಸ್ಮನ್ ಕೂಡ ಆಗಿರೋದ್ರಿಂದ ಅವ್ರ ಮೇಲೆ ಪ್ರೆಷರ್ ಬಿದ್ರೂ ಮಿಡಲ್ ಆರ್ಡರ್ ಅಲ್ಲಿ ಆಡ್ತಾರೆ, Kohli ಗೆ ಪ್ರೆಷರ್ ಆಗಲ್ಲ ಅನ್ನೋ ಒಂದು ರೀಸನ್ ಇದ್ರೆ ರಜತ್ ಪಟಿದಾರ್ನ ಕ್ಯಾಪ್ಟನ್ ಆಗಿ ಮಾಡಬಹುದು. ಇನ್ನು ಮುಂದೆ ಯೋಚನೆ ಮಾಡೋದಾದ್ರೆ ಕೃಣಾಲ್ Pandya ಕೂಡ ಅವರನ್ನು ಕೂಡ ಕ್ಯಾಪ್ಟನ್ ಆಗಿ ಮಾಡಬಹುದು. Because ಅವ್ರು ಯಾಕಂದ್ರೆ ಅವರು ಬರೋಡಾ ಕ್ಯಾಪ್ಟನ್ ಆಗಿ ಈ ಒಂದು ಟ್ರೋಫಿನಲ್ಲಿ ಆಡ್ತಾ ಇದ್ರು. ಸೊ ಇವತ್ತು ಫೈನಲ್ ಪಂದ್ಯ ಇರೋದ್ರಿಂದ ಟ್ರೋಫಿದು, ಸೊ ಇಲ್ಲಿ ಯಾರು ಮುಂಬೈ ಮೇಲೆ ರಜತ್ ಪಟಿದಾರ್ ಅಂದ್ರೆ ಮಧ್ಯಪ್ರದೇಶ ಟೀಮ್ ಆಡ್ತಾ ಇದೆ. ಸೊ ಈ ಒಂದು ಒಂದು ರಜತ್ ಪಟಿದಾರ್ ಹಿಸ್ಟ್ರಿ ನೋಡೋದಾದ್ರೆ ಕ್ಯಾಪ್ಟನ್ ಆಗಿ ಕೂಡ ಅವರು 62 ರನ್ನ ಹೊಡೆದಿದ್ದಾರೆ. ಸೊ ಇವತ್ ಇರೋ ಫೈನಲ್ ಪಂದ್ಯದ ಮೇಲೆ ಡಿಪೆಂಡ್ ಮಾಡಿ ರಜತ್ ಪಟಿದಾರ್ನ ಚೂಸ್ ಮಾಡಿದ್ರು ಮಾಡಬಹುದು. ಸೊ ಈ ಕಂಪ್ಲೀಟ್ ಒಂದು ಏನಿದೆ ಇದು RCBಯ ಮ್ಯಾನೇಜ್ಮೆಂಟ್ ಡಿಸಿಷನ್ಸ್ ಆಗಿರುತ್ತೆ. ಸೊ ಬೆಸ್ಟ್ ಕ್ಯಾಪ್ಟನ್ ನ ನಾವು ಅಗ್ರೆಸಿವ್ ಆಗಿ ಬೆಸ್ಟ್ ಕ್ಯಾಪ್ಟನ್ ನ ಸೆಲೆಕ್ಟ್ ಮಾಡಬಹುದು. ಮ್ಯಾನೇಜ್ಮೆಂಟ್ ಅಂದ್ರೆ Kohli ನ ಸೆಲೆಕ್ಟ್ ಮಾಡ್ತಾರೆ, ಅಥವಾ ಯಂಗ್ ಕ್ಯಾಪ್ಟನ್ ನೋಡೋದಾದ್ರೆ ನಿಮ್ಗೆ Pandya ಮತ್ತೆ ರಜತ್ ಪಟಿದಾರ್ನ ಚೂಸ್ ಮಾಡೋ ಚಾನ್ಸಸ್ ಕೂಡ ಇದೆ. ಸೊ Kohli ಕ್ಯಾಪ್ಟನ್ ಆದ್ರೆ ಪ್ರೆಷರ್ ಬಿಲ್ಡ್ ಆಗುತ್ತೆ, ಸೊ ಅವ್ರಿಗೆ ಆಡೋದಕ್ಕೆ ತೊಂದರೆ ಆಗುತ್ತೆ. ನೀವು ಆರಾಮಾಗಿ ಆಡ್ಕೊಂಡಿರಿ ಅನ್ನೋದಾದ್ರೆ ಇಲ್ಲಿ ರಜತ್ನ ಅಥವಾ Pandya ನ ಅವ್ರನ್ನ ಕೂಡ ಕ್ಯಾಪ್ಟನ್ ಮಾಡೋ ಚಾನ್ಸಸ್ ಇದೆ. ಸೊ ಮ್ಯಾನೇಜ್ಮೆಂಟ್ ಹೇಳಿರೋ ಪ್ರಕಾರ ನಾವು Virat Kohli ನ ಕ್ಯಾಪ್ಟನ್ ಮಾಡಲ್ಲ, ಅವರು ಫ್ರೀಯಾಗಿ ಆಡ್ಕೊಂಡೇ ಇರ್ಲಿ, ಅಂದ್ರೆ ಅವ್ರ ಮೇಲೆ ಪ್ರೆಷರ್ ಆಗ್ಬೋದು ಅನ್ನೋದು ಆಗ್ಬಾರ್ದು ಅನ್ನೋದು ಮ್ಯಾನೇಜ್ಮೆಂಟ್ ಡಿಸಿಷನ್ ಆಗಿದೆ. ಸೊ ಕಾದ್ ನೋಡ್ಬೇಕು ಯಾರಾಗ್ತಾರೆ RCB captain ಅಂತ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ನೀವು RCB fan ಆಗಿದ್ರೆ ನಿಮ್ಗೆ ಯಾರು ಕ್ಯಾಪ್ಟನ್ ಆಗ್ಬೇಕು ಅನ್ನೋದು ನಿಮ್ಗಿದ್ರೆ ಈ ವಿಡಿಯೋಗೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.